ಮೈಲಾರಿ ಮೈಲಾರಿ ದಾಸೆ ಕೊಡು, ವೀರು ವೀರು ಚಕ್ಲಿ ಕೊಡು, ಮೈಲಾರಿ ಮೈಲಾರಿ ದಾಸೆ ಕೊಡು, ವೀರು ವೀರು ಚಕ್ಲಿ ಕೊಡು. ನಮ್ಮಪ್ಪ ರಾಜ ಕೊತ್ತಂಬರಿ ಬೀಜ ಸಾರಿಗೊಕ್ಕ ಸೊಪ್ಪು, ನೀ ಮಾಡಿದ್ದು ತಪ್ಪು ತಪ್ಪು ತಪ್ಪು.
ಏಯ್ ಏಯ್ ಒಂದು ವೈರಲ್ ಹಾಡು ಹಾಡ್ತ ನೋಡಿ.
ಏನದು?
ಹೂವಿನ ಬಾಣದಂತೆ
ಹಾ ಹ್ಮ್
ಹಾಡಿನ ಸಾಲಲ್ಲಿ ನೂತನವಾದಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು, ಆಹಾ ನೀ ಬಂದ ಮೇಲೆ ಬಾಕಿ ಮಾ ಅಕ್ಕಳ
ಓಹೋ ಹಾ ಏ ನಿಮ್ಮ ಮಕ್ಳಲ್ರು ಮಕ್ಳಲ್ ನೀವು.
ಅನಾಹುತ ಹುಡ್ರಪ್ಪ. ಎಲ್ರೂ ಆರಾಮದ್ರಲ್ಲ ಹುಲಿಗಳ? ಹಾ, ನೀವು ಬ್ಯಾಂಕ್ ಬಿಡೋಣ, ನೋಡಿದ್ರೆ ಗೊತ್ತಾಗತ್ತೆ. ಎಲ್ಲ ತಾಯಂದ್ರೆ ಆಧಾರ್ ಕಾರ್ಡ್ ಮಂದಿ ಆರಾಮದ್ರಿ ಅವ? ಓಕೆ, ಈಗ ಲಕ್ಷ್ಮೀ ವಿಜಯ್ ಅವಿ, ನೀ ಮೊದಲ ಆ ಚಸ್ಮಾ ತೆಗೀನಿ.
ಪ್ರಿಯ ವೀಕ್ಷಕರೇ, ಅಣ್ಣ ತಮ್ಮಂದಿರೇ ಹಾಗೂ ನನ್ನ ಸಹೋದರ ಸಹೋದರಿಯರೇ, ವಿಷಯ ಏನಪ್ಪಾ ಅಂತಂದ್ರ, ಈ
ಇಲ್ಲೇ ಭಾಷಣ ಸ್ಪರ್ಧೆ ಇಟ್ಟಿಲ್ಲ ನಾವು, ಆರ್ಕೆಸ್ಟ್ರಾ ಇಟ್ಟಿವಿ ನಾವು.
ನಾನು ಇವತ್ತ ಚಸ್ಮಾ ಎದಕ್ ಹಾಕೊಂಡು ಬಂದಿನಂತಂದ್ರ ನನ್ನ ಕಣ್ಣಿಗೆ ಇರಿಬಿ ಕಡದೈತಿ.
ಇಲ್ಲ, ನಿನ್ನ ಕಣ್ಣಿಗೆ ಮಾವು ಬಡ್ದಾನ.
ಏ ಇಲ್ಲ ಇಲ್ಲ, ನೈಟ್ ಪ್ರೋಗ್ರಾಮ್ ಮುಗಿಸ್ಕೊಂಡು ಬಂದು ಬೆಳಿಗ್ಗೆ ಇವತ್ತು ನಾಲ್ಕು ಗಂಟೆಗೆ ಎದ್ದೀನಿ. ಆಟಾಟಿಗೆ ಕಣ್ಣಿಗೆ ಏನೋ ಕಡ್ದಿತ್ತು.
ಏಯ್ ನೈಟ್
ಪ್ರೋಗ್ರಾಮ್ ಮುಗಿಸ್ಕೊಂಡು ಬಂದೆ.
ನಾಲ್ಕಕ್ಕ ಎದ್ದಿ
ಏಯ್ ಹಾ, ಮತ್ ನಾಲ್ಕಕ್ಕೆ ಎದ್ದೀನಿ.
ನಶಿನ್ಯಾಗ?
ಏ ಇಲ್ಲ ಇಲ್ಲ, ಬೆಳಿಗ್ಗೆ ಬೆಳಿಗ್ಗೆ ಸಾಯಂಕಾಲ ಸಾಯಂಕಾಲ ಎದ್ದೀನಿ.
ಆ ಬೆಳಿಗ್ಗೆ ಅಣ್ಣ ನಾಲ್ಕರ ಏಸದ ಒಟ್ಟ ಹತ್ತಿನ
ಇಲ್ಲ, ನಿನ್ನೆ ರಾತ್ರಿ ನೈಟ್ ಪ್ರೋಗ್ರಾಮ್ ಮುಗಿಸ್ಕೊಂಡು ಬಂದು
ನಿನ್ ರಾತ್ರಿ ಹಾ ಎಟ್ಟಕ್ ಮಕ್ಕೊಂಡಿ?
ಎಷ್ಟಕ್ಕೆ ಮಕ್ಕೊಂಡಿನಿ? ಆರು ಗಂಟೆ, ಇಲ್ಲ ಇಲ್ಲ ಏಳು ಗಂಟೆ ಮಲ್ಕೊಂಡಿನಿ ಬೆಳಿಗ್ಗೆ.
ನಾಲ್ಕಕ್ಕ ಕಡ್ದೈತ ತಾಯಿ ಒಳಕ್ ಮಕ್ಕೊಂಡಾಳಿಗೆ ಒಂದು ತಿಳಿಯವಲ್ಲ.
ಇಲ್ಲ ಇಲ್ಲ, ಇವತ್ತು ಇವತ್ತು ನಾಲ್ಕು ಗಂಟೆಗೆ. ಹಾ
ಓಕೆ, ಈಗ ಲಕ್ಷ್ಮೀ ವಿಜಯಪುರ ಅವರ ಕಂಠ ಸಿರಿಯಲ್ಲಿ ಒಂದು ಸೊಗಸಾದ ಗೀತೆ ತೆಗೆದುಕೊಂಡು ಬರೋಣ. ಹಾ
ಅಣ್ಣ, ಮತ್ತೆ ತಿಂಡಿಲೇ ಬರ್ಸಬೇಕಾ ಮತ್ತೆ ನೀ?
ಅವಿ, ನೀ ಮಾಸ್ತರ್ನ ಸಬರಿಗೆ ಹೋಗ್ಬೇಡ. ಹುಳಿ ಮುಪ್ಪ ಅದೇನ ಗಿಡ ಮುಪ್ಪಾದ್ರೂ ಹುಳಿ ಮುಪ್ಪಾಗಿಲ್ಲ, ಹಳೆ ಎತ್ತು ಹೊಳ್ಯಾಗ ಹೂಡ್ ಅಂದಾರ. ನೀ ಮತ್ತ ತಿಂಡಿ
ಆ ಚಾಲು ಚಾಲು.
ಹಾ ಬೀಳ್ಕಕ್ಕ ಕತ್ತರಿಸಿ.
ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ, ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ, ಎಷ್ಟೋ ಹುಡುಗರ ತಲಿ ಕೆಡಸಿ ಹಳ್ಳ ಹಿಡಿಸ್ತಾವ. ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ, ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ, ಎಷ್ಟೋ ಹುಡುಗರ ತಲಿ ಕೆಡಸಿ ಲವ್ವ ಮಾಡಿದಾವ.
ಎಷ್ಟೋ ಹುಡುಗರ ತಲಿ ಕೆಡಿಸಿ ಹಳ್ಳ ಹಿಡಿದಾವ.
ಹೆಗ್ಗನ ಮಾರ್ಯಾಕಿ ಒಳಗ ನರಿ ಗುಣದಾಕಿ, ಹೆಗ್ಗನ ಮಾರ್ಯಾಕಿ ಒಳಗ ನರಿ ಗುಣದಾಕಿ, ಎಷ್ಟೋ ಹುಡುಗರನ್ನ ಮಳ್ಳ ಮಾಡಿ ಹಳ್ಳ ಹಿಡಿಸಿದಾಕಿ, ಎಷ್ಟೋ ಹುಡುಗರನ್ನ ಮಳ್ಳ ಮಾಡಿ ಹಳ್ಳ ಹಿಡಿಸಿದಾಕಿ.
ಓ ಆಹಾ,
ನೀನ ಅಲ್ಲೇನ ನನ್ನ ಕುತಗಿ ಕೋದಾಕಿ, ನೀನ ಅಲ್ಲೇನ ನನ್ನ ಕುತಗಿ ಕೋದಾಕಿ, ಹೇಳ್ದ ಕೇಳ್ದ ರಾತ ರಾತ್ರಿ ಮದವಿ ಆದಾಕಿ, ಹೇಳ್ದ ಕೇಳ್ದ ರಾತ ಮದವಿ ಆದಾಕಿ.
ಹೌದಾ ವೀರು ಜಮಖಂಡಿ? ಅಡ ಮಾತು. ಆಹಾ, ಏನೇ ಮಾಡಿದರು ನೀ ನನ್ನ ಸ್ವಾದರ ಮಾವ, ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ, ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ, ಎಷ್ಟೋ ಹುಡುಗರ ತಲಿ ಕೆಡಿಸಿ ಹಾಳ ಮಾಡ್ದಾವ. ಹೌದಾ ಹೌದಾ?
ಹಲೋ,
ನಾ ಹೋಗುವಾಗ ಬಿಜಾಪುರ ಕಾಲೇಜ್ಕ ಬಸ್ಸನ ಬೆನ್ ಹತ್ತಿ ಬಂದಿದ್ದಿ ನನ್ನ ನೋಡಾಕ.
ಎಲ್ಲದ ನಮ್ಮ ಮುದುಕ?
ನಂಗ ಪ್ರೋಪೋಸ ಮಾಡಿದೆ ನೀನು ಬರಾಕ, ನಿನ್ನ ಚಿಂತ್ಯಾಗ ನಿದ್ದಿ ಬರಲಿಲ್ಲ ಬೆಳತನಕ. ಅವ್ವಾಗ ಹೇಳಬೇಕ ಅಪ್ಪಾಗ ಕೇಳಬೇಕ, ಹೂ ಅಂದ್ರ ನಾನು ಈಗ ಮದುವೆ ಆಗಬೇಕ. ಹೆಗ್ಗಣ ಮಾರ್ಯೋರು ಇವರು ನಾಯಿ ಗುಣದವರು, ಹೆಗ್ಗಣ ಮಾರ್ಯೋರು ಇವರು ನಾಯಿ ಗುಣದವರು, ಎಷ್ಟೋ ಹುಡುಗರ ತಲಿ ಕೆಡಸಿ ಹಳ್ಳ ಹಿಡಿದೋರು, ಎಷ್ಟೋ ಹುಡುಗರ ತಲಿ ಕೆಡಸಿ ಹಳ್ಳ ಹಿಡು.
ಅಕ್ಕ ತಂಗ್ಯಾರ ಊರಾಗ ಬೀತರ ಪಿಲ್ಯಾರ, ಅಕ್ಕ ತಂಗ್ಯಾರ ಊರಾಗ ಬೀತರ ಪಿಲ್ಯಾರ, ಎಷ್ಟೋ ಹುಡುಗರ್ನ ಮಳ್ಳ ಮಾಡಿ ಇವ್ರು ಹಳ್ಳ ಹಿಡಿಸ್ಯಾರ, ಎಷ್ಟೋ ಹುಡುಗರ್ನ ಮಳ್ಳ ಮಾಡಿ ಇವ್ರು ಹಳ್ಳ ಹಿಡಿಸ್ಯಾರ. ಹೌದು.
ಹೌದಾ ಹೌದಾ?
ನಲ್ಲಿ ಮಂದಿತು ನಲ್ಲೆ ಕಮ್ಮೆಂದಿತು ಬೆಂಕಿಯವಳೇ ಬಾಬಳಿಗೆ.
ನಮ್ಮ ಪ್ರೀತಿಗೆ ಒಟ್ಟ ಇಲ್ಲ ಕಣ್ಣೀರ, ಅರ್ಧ ರಾತ್ರಾಗ ಓಡಿ ಹೋಗುನು ಎಲ್ಲಾರ.
ಹಲೋ.
ಹೌದಾ? ಈ ಮನಿ ಮಾಡಿ ಮಾಡುನ ನಾವು ಸಂಸಾರ, ಮಕ್ಳ ಅದ ಮ್ಯಾಲ ಸೇರು ನಂತ ನಮ್ಮೂರ. ನಿಮ್ಮ ಬಾತ್ಯಾರ ನಿಮ್ಮ ಮಾವರ ನಿಮ್ಮ ಬಾವನ ಬೇಕ ನಿಂಗ ಅಳಿಯಾರ. ಆ
ನೀವು ಊರಿಗೆ ಸಾವ್ಕಾರ, ನಿಮ್ಮಪ್ಪ ಸಾಲ ಕೊಡ್ತಾರ. ಹತ್ತ ಇಪ್ಪತ್ತು ಬಡ್ಡಿ ಆಡಿ ಅಳ್ಳಗಾಲ ಹಚ್ಚಾರ, ಊರ ಡಬ್ಬ ಬಡದಾರ.
ಏ ನಿಂದ್ರಣ.
ಹಾ
ಮೈಲಾರಿ ಮೈಲಾರಿ ದಾಸೆ ಕೊಡು, ವಿರು ವಿರು ಚಕ್ಲಿ ಕೊಡು, ಮೈಲಾರಿ ಮೈಲಾರಿ ದಾಸೆ ಕೊಡು, ವಿರು ವಿರು ಚಕ್ಲಿ ಕೊಡು. ನಮ್ಮಪ್ಪ ರಾಜ ಕೊತ್ತಂಬರಿ ಬೀಜ ಸಾರಿಗೊಕ್ಕ ಸೊಪ್ಪು, ನೀ ಮಾಡಿದ್ದು ತಪ್ಪು ತಪ್ಪು ತಪ್ಪು.
ಏಯ್ ಏಯ್ ಒಂದು ವೈರಲ್ ಹಾಡು ಆಡ್ತ ನೋಡಿ.
ಏನದು?
ಹೂವಿನ ಬಾಣದಂತೆ
ಹಾ
ಹಾಡಿನ ಸಾಲಲ್ಲಿ ನೂತನವಾದಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು, ನೀ ಬಂದ ಮೇಲೆ ಬಾಕಿ ಮಾ ಅಕ್ಕಳ.
ಓಹೋ ಹಾ. ಏ ನಿಮ್ಮ ಮಕ್ಳಲ್ರ ಮಕ್ಳಲ್ ನೀವು ದೇವ್ರು ಕೊಟ್ಟು ಮಕ್ಳು ಅಂದೆ.
ಆ ಹಂಗನ್ನ ಮೊದಲ ಜಗ ಹತ್ತೈತಿ, ಓಡ್ಯಾಕರ ದಾರಿಲ್ಲ ಇಲ್ಲಿ.
ಆ ಉಡಿಯ.
ಕನ್ನಡದ ಬಂದ ನಾರಿ ಒಟ್ಟು ನೋಡ ಸುಪ್ರಸಿದ್ಧ ಇಲಕಲದಡಿ ಸೀರಿ, ಮೂಗು ಬಟ್ಟು ಕುಂಕುಂಬಟ್ಟು ಇಟ್ಟು ನೋಡ ಮಾರಿ,
ಆಹಾ ಹೌದಾ ಕೌಸ್ಗ ಹೌದಾ ಮೀರಣ್ಣ
ಗುನ್ನೋಡ ಮಾರಿ.
ಸಾಧ್ವಿ ಅಂತ ಸರದ ನಿನಗ ಬಿಡ್ತಾರಲ್ಲ ದಾರಿ. ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರಿವಿ ಆತಕ, ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರಿವಿ ಆತಕ, ಮೆಚ್ಚಿ ಬಂದ ಮಲ್ಲ ಹುಡುಗರ ಹುಚ್ಚ ಹಿಡಸಾಕ, ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರಿವಿ ಆತಕ.
ಹೌದಾ
ಸಣ್ಣ ನಡ ಕಣ್ಣ ಕುಕ್ಕುವಂಗ ಬಳು ಕಾರ್ತಿ, ಮಿಡಿ ಉಟ್ಟ ತೊಡಿ ಕಾಣುವಂಗ ನೀ ನಡೀತಿ.
ಕನ್ನ ನಾಡ ಕಣ್ಣು ಕುಕ್ಕು
ವಂಗ ಬಳು ಕಾರ್ತಿ ಮಿಡಿ ಉಟ್ಟ ತೊಡಿ ಕಾಣುವಂಗ ನೀ ನಡೀತಿ, ಗಾಳಿ ಬಿಟ್ರ ಗತಿಯೇನ ಮಳ್ಳ ರಂಗ ಮಾಡ್ತಿ,
ಗಾಳಿ ಬಿಟ್ರ ಗತಿ ಏನ ಮಳ್ಳ ರಂಗ ಮಾಡ್ತಿ.
ಬಟ್ಟನ್ನ ಬಡದ ಛತ್ರಿ ಆದ್ರ ಮಾನಿಗೆ ಡಿ ಅಕ್ಕಿ, ಹುಡುಗಿ ಫ್ಯಾಷನ್ ಅರ್ಬಿ ಯಾತಕ,
ಉತ್ತರಂಗ ಹುಡುಗಿ ಪ್ಯಾಶನ್ ಉತ್ತರಂಗ ಹುಡುಗಿ ಪ್ಯಾಶನ್ ಅರ್ಬಿ ಯಾತಕ.
ಮೆಚ್ಚಿ ಬಂದ ಮಳ್ಳ ಹುಡುಗರ ಹುಚ್ಚ ಹಿಡಸಾಕ. ನೋಡ ಎಟ್ಟ ಚಂದ ಐತ ಹಾಡ.
ಇನ್ನೊಂದ್ ಲೈನ್ ಹಾಡೋಲ್ಲ. ಗಂಡಸರ್ಕಿಂತ ಕಡಿಮೆನಂತ ಹಾಕ್ತಿ ಜೀನ್ಸ ಪ್ಯಾಂಟ,
ಇಲ್ಲಿ ಮ್ಯಾಲ ಹಿಪ್ಪಿ ಕಟ್ಟ. Okay, thank you.
Thank you. ಸಾಕಟ್ಟ, ಅದ ಮುಂದೆ ಹಾಡೋದು ಬೇಡ.
This line is totally busy. Okay, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
Hello hello hello.
ಈಗ ಮುಂದಿನದಾಗಿ ನಮ್ಮ ತಂಡದ ಗಾಯಕರು ನಾಯಕರು ನಮ್ಮ ವರ್ಧಮಾನ್ ಸರ್ ಅವರ ಕಂಠಸಿರಿಯಲ್ಲಿ ಒಂದು ಸೊಗಸಾದ ಗೀತೆ ತೆಗೆದುಕೊಂಡು ಬರೋಣ.
ಹಲೋ.
ಯಾವಾಗ ಆತ ಯಾದಿ ಶಾದಿ,
ಯಾ
ಅದಕ್ಕಿಂತ ಮುಂಚಿತವಾಗಿ ಟ್ರ್ಯಾಕ್ಟರ್ ಮಾರಿ ನೊಂದ ಗೆಳತಿ, ಟ್ರ್ಯಾಕ್ಟರ್ ಮಾರಿ ನೊಂದ ಹುಚ್ಚ ಹುಡುಗಿನ ಮೆಚ್ಚಿ ಪ್ರೀತಿ ಮಾಡಿ ಆಗಿನಿ ಕಂಗಾಲ. ಆಗೀತನ ತಗೊಂಬರ್ತಾ ಇದಾರೆ ಕೇಳಿ.
ಸಾಲ ಮಾಡಿದ ಸ್ವರಾಜ ಟ್ಯಾಕ್ಟ್ರಿ ಮಾರನಿ ಅಳಗಾಲ ನಿನಗಾಗಿ ಆಗಿ ನೀ. ಓಕೆ ಅವಿ, ಏಯ್
ಹುಡುಗಿಯರಿಗೆ ಅಳಗಳ ಬಡದಾರ.
ಕುಂದ್ರೋಗ
ಯವ್ವಾ
ನೋಡ, ಬ್ಯಾಳ ಬೆಳತಾನ. ಹ್ಮ್ ಮಕ ನೋಡ, ಮಕ ನೋಡ, ಏ ತೂತ ಡಬರಿ ಆಗೈತಿ.
ನಾನು ಕ್ಯೂಟ್ ಕ್ಯೂಟ್ ಆಗಿ ಸ್ಮಾರ್ಟ್ ಸ್ಮಾರ್ಟ್ ಆಗಿ ಅದೀನಲ್ಲ, ಇವರಿಗೆ ಹೊಟ್ಟೆ ಕಿಚ್ಚ. ಹೌದಲ್ರಿ ಅಕ್ಕಾರ? ನಾನು ಸ್ಮಾರ್ಟ್ ಆಗಿ ಅದೀವಲ್ಲ ಹೆಣ್ಮಕ್ಳು, ಅವರಿಗೆ ಹೊಟ್ಟೆ ಕಿಚ್ಚ ಅವ್ರಿಗೆ.
ಹಂಗಲ್ಲ, ಅದ ಬಾಳ ಸ್ಮಾರ್ಟ್ ಐತಿ. ಮೂಗು ನೋಡ್ರಿ ಮುದೋಲ್ ಬೈಪಾಸ್ ಆಗೈತಿ.
ಹಲ್ ನೋಡ, ಹಲ್ಲ ಚಿಕ್ಕ ಪಡ್ಸಲ್ಗೆ ಪೋಲ್ ಹಲ್ಲಾಗ್ಯಾವ.
ಏಯ್ ನೀ ಏನೇ ಅನ್ಕೋ, ನಮ್ ಹಲ್ಲ ದಾಳಂಬ್ರಿ ಬೀಜ ಇದ್ದಂಗ.
ಯಾವ ಹೇಳ್ದವ ಒಬ್ರನ್ನಾರ ಕೇಳ ಅಣ್ಣ, ಈಗ ನೋಡಕ್ ಚಂದ ಅದಾಳ.
ನಾ ಹೇಳಾಕತ್ತೀನಿ. ನಾ ಏ ಏನಿ ಏನು ಸುಮಾರದಿರೋ ನೀವು ಎಲ್ರು?
ಅಯ್ಯೋ ಅವಿ, ಇಲ್ಲಿ ಇಲ್ಲಿ ಚಂದ ಇರೋದು ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ ಇಲ್ಲಿ ಚಂದ ಇರಬೇಕು ಮನುಷ್ಯ.
ಹಾ ಮತ್ತ ಅಯ್ಯೋ, ನಿಮ್ಮ ಮನಸ್ಸು ಬಾಳ ಸ್ವಚ್ಛ ಐತಿ, ಬಾಳ ದೊಡ್ಡ ಐತಿ, ದೊಡ್ಡದೈತಿ ನಿಮ್ ಮನಸ್ಸ. ಚೈನಾ ಬಜಾರ್ ಇದ್ದಂಗ ಗಂಡ್ಮಕ್ಳ ಮನಸ್ಸು.
ಹಾ, ನಮ್ಮದು ಚೈನಾ ಬಜಾರ, ನಿಮ್ಮದು ಬಿಗ್ ಬಜಾರ. ಆ ಸುಳ್ಳ ಯಾಕೆ ರೊಚ್ಚಿಗೆ ಬಸ್ತೆ?
ಏ ನಮ್ದು ಹಂಗಿಲ್ಲ, ನಮ್ದು ಹಾ ಓನ್ಲಿ ನಮ್ದು ಒಂದ ಒಂದ ಇದ್ದಂಗ ಮನಸ್ಸು,
ಹಾ,
ಏನ
ಮನಸ್ಸು ಒಂದ ಐತಿ.
ಅದ ಮನಸ್ಸು ಒಂದ, ದೇವ್ರ ಬಾಳ.
ಏ ಇಲ್ಲಪ್ಪ, ನಮ್ಮ ಮನಸ್ಸು ಅಷ್ಟು ವಿಶಾಲವಾದ ಮನಸ್ಸು ನಮ್ದು, ತ್ಯಾಗ ಮಾಡೋ ಮನಸ್ಸು ನಮ್ದು.
ಹಾಕ್ಯಾರಲ್ಲ ಅದ ಸರ್ ಇದು.